ಹಾಯ್ ರೀ, ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಚೆನ್ನಾಗಿದಾರ ಅನ್ಕೊಂಡೇನಿ ರೀ. ನಾನು ಕೂಡ ಸೂಪರ್ ಆಗಿದ್ದೀನಿ ರೀ. ಇವತ್ತು ಒಂದು ಹೊಸ ಥರದ ಬಜ್ಜಿ ತೊಗೊಂಬಂದೀನಿ ರೀ. ಏನಂತ ಅಂತಂದ್ರೆ ಇವತ್ತಿನ ಬಜ್ಜಿ ಯಾವುದಪ್ಪ ಅಂತಂದ್ರೆ Padavalakai baji ಮಾಡಿ ತೋರ್ಸಕತ್ತೀನಿ ರೀ. ಆ Padavalakai baji ಎಷ್ಟು ಮಸ್ತ್ ಇರ್ತೈತಿ, ಎಷ್ಟು ಕ್ರಿಸ್ಪಿಯಾಗಿರ್ತೈತೆ ಅಂತ ಮಾಡಿ ತೋರಿಸ್ತೀನಿ ರೀ. ಹೆಂಗಂತೇಳಿ ಆ ರೆಸಿಪಿ ನಿಮಗೂ ಕೂಡ ತೋರಿಸ್ತೀನಿ ರೀ. ಬರ್ರಿ ಹೆಂಗೆ ಮಾಡೋಣ ಅಂತ ತೋರಿಸ್ತೀನಿ ರೀ. ಇಲ್ಲಿ ನೋಡಿರಿ, ಪಡವಲಕಾಯಿ ತೊಗೊಂಡಿದ್ದೆ. ಆ ಪಡವಲಕಾಯಿನ ರೌಂಡ್ ರೌಂಡ್ ಶೇಪ್ ಒಳಗೆ ಹೆಚ್ಚಿಟ್ಕೊಂಡೀನಿ ರೀ. ಇಲ್ಲೊಂದು ಸಣ್ಣ ಬುಟ್ಟಿ ತೊಗೊಂಡೀನಿ ರೀ. ಅದಕ್ಕೆ ಕಡಲೆ ಹಿಟ್ಟು ಬಜ್ಜಿಗೆ ನಮ್ಗೆ ಎಷ್ಟು ಬೇಕಲ್ರಿ, ಕಡಲೆ ಹಿಟ್ಟು ಬಜ್ಜಿ ಹಿಟ್ಟು ಏನು ಅಂತೀವಲ್ಲ ರೀ, ಅದನ್ನು ಒಂದು ದೊಡ್ಡ ಚಮಚಲ್ಲ ಒಂದು ದೊಡ್ಡ ಚಮಚ ಒಂದು ಚಮಚದಷ್ಟು ಹಿಟ್ಟು ಹಾಕೊಂಡೀನಿ ರೀ. ಅದಕ್ಕೆ ಒಂದು 2 ಚಮಚದಷ್ಟು ಅಕ್ಕಿ ಹಿಟ್ಟು ಹಾಕೋತೀನಿ ರೀ. ಅಕ್ಕಿ ಹಿಟ್ಟು ಯಾಕೆ ಹಾಕೋದಂದ್ರೆ ಕ್ರಿಸ್ಪಿಯಾಗಿ ಬರ್ತೈತೆ ರೀ, ಮತ್ತು ಅಷ್ಟು ಕರುಮ್ ಕುರುಮ್ ಅಂತ ಟೇಸ್ಟ್ ಬರ್ತವೆ ರೀ. ಭಾರಿ ಮಸ್ತ್ ಪಳ್ಳಾಗಿರ್ತವತ್ರಿ. ಈ ಬಜ್ಜಿಗೆ ಏನು ಸೋಡಾ ಪುಡಿ ಹಾಕುವಂಥ ಅವಶ್ಯಕತೆ ಇಲ್ಲ ರೀ. ಅಕ್ಕಿ ಹಿಟ್ಟು ಹಾಕೋದ್ರಿಂದ ಭಾರಿ ಮಸ್ತ್ ಪಳ್ಳಾಗಿ ಬರ್ತಾವೆ ರೀ. ಅದಕ್ಕೋಸ್ಕರ ಒಂದು 2 ಚಮಚ ಆಗುವಷ್ಟು ಅಕ್ಕಿ ಹಿಟ್ಟು ತೊಗೊಂಡೀನಿ ರೀ. ಒಂದು ದೊಡ್ಡ ಚಮಚಲೆ ಮಸಾಲೆ ಖಾರ ಹಾಕೊಂಡೀನಿ ರೀ. ನಾ ಇದಕ್ಕೆ ಯಾವುದೇ ಮಸಾಲೆ ಅದ ಏನೂ ಹಾಕೋದಿಲ್ಲ ರೀ. ಅದಕ್ಕೋಸ್ಕರ ನಾನು ಮನೇಲಿ ಮಾಡಿರೋಂಥ ಮಸಾಲೆ ಖಾರನ ಒಂದು ದೊಡ್ಡ ಚಮಚಲೆ ಒಂದು ಚಮಚಲೆ ಹಾಕ್ಕೊಂಡೀನಿ ರೀ. ಸ್ವಲ್ಪ ರುಚಿ ತಕ್ಕಷ್ಟು ನೋಡಿಕೊಂಡು ಉಪ್ಪು ಹಾಕೊಂಡೀನಿ ರೀ. ಉಪ್ಪು ಹಾಕೊಂಡೀನಿ. ಸ್ವಲ್ಪ ಅರ್ಶಿಣ ಪುಡಿ ಹಾಕೋತೀನಿ ರೀ, ಕಲರ್ ಚಲೋ ಬರ್ತೈತೆ ಅಂಥೇಳಿ. ಮತ್ತು ಒಂದು ಅರ್ಧ ಚಮಚದಷ್ಟು ಜೀರಿಗೆ ಪುಡಿ ಹಾಕೋತೀನಿ ರೀ. ಇದಿಷ್ಟು ಕೂಡ ಒಣ ಹಿಟ್ಟನ್ನು ಫಸ್ಟಿಗೆ ಕಲಸ್ಕೋಬೇಕ್ರಿ ಚಲೋ ತೆಂಗ. ಅದಷ್ಟು ಖಾರ ಉಪ್ಪೆಲ್ಲ ಮಿಕ್ಸ್ ಆದಮೇಲೆ ನಮ್ಮ ನೀರು ಎಷ್ಟು ಅಳಕ್ ಬೇಕೋ ಗಟ್ಟಿ ಬೇಕೋ ನೋಡಿಕೊಂಡು ಆ ರೀತಿ ಒಳಗೆ ನೀರು ಹಾಕೋಬೇಕ್ರಿ. ಗಟ್ಟಿ ಆದ್ರೆ ಇತ್ತ ಫುಲ್ ಅಳಕು ಇರಬಾರ್ದು, ಇತ್ತ ಗಟ್ಟಿ ಇರಬಾರ್ದು. ಆ ಲೆವೆಲ್ ಒಳಗೆ ಕರ್ಕೊಂಡು ಮಾಡಿದ್ವಿ ಅಂದ್ರೆ ಬಜ್ಜಿ ಭಾರಿ ಮಸ್ತ್ ಬರ್ತಾವ್ರಿ. ಮಾಡಿ ಒಂದು 5 ನಿಮಿಷ ನೀವು ಇದನ್ನ ನೆನೆಯಾಕೆ ಬಿಟ್ಟರೆ ನಡಿತೈತಿ. ಇಲ್ಲಿ ಕಂಡು ಡೈರೆಕ್ಟಾಗಿನೂ ಕೂಡ ಮಾಡ್ಬೋದು ರೀ. ಪಳ್ಳಾಗಿ ಇರ್ತಾವ್ರಿ, ಅಷ್ಟು ಮಸ್ತೂ ಆಗಿರ್ತಾವ್ರಿ. ನೋಡಿರಿ, ಹಿಟ್ಟು ಕಲಸ್ಕೊಂಡೀನಿ ರೀ. ಈ ರೀತಿ ಒಳಗೆ ಬಂದೈತ್ರಿ ಹಿಟ್ಟು. ನಿಮಗೆ ಯಾವ ರೀತಿ ಒಳಗೆ ಬೇಕೋ, ಗಟ್ಟಿ ಬೇಕೋ, ಅಳಕ್ ಬೇಕಾ, ನಿಮ್ಮ ಕೈಯಾಗ ಹಿಡಿತಾಗುವಂಗೆ ನೋಡ್ಕೊಂಡು ಆ ಅಳತಿ ಒಳಗೆ ನೀವು ನೀರು ಹಾಕೋಬೋದು ರೀ. ಇಲ್ಕಂದ್ರೆ ಆ ರೀತಿ ಗಟ್ಟಿ ಒಳಗೆ ಇಟ್ಕೋಬೋದು ರೀ. ನೋಡಿರಿ, ನಾ ಈ ರೀತಿ ರೆಡಿ ಮಾಡಿ ಇಟ್ಕೊಂಡೀನಿ ರೀ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಹೆಚ್ಚಿಟ್ಕೊಂಡೀನಿ ರೀ. ನೀವು ಕೊತ್ತಂಬರಿನ ಹಾಕ್ಬೋದು, ಬೇಡಂದ್ರೆ ಸ್ಕಿಪ್ ಮಾಡ್ಬೋದು ರೀ. ನಾನು ಹಾಕೊಂಡೇನಿ ರೀ ಕೊತ್ತಂಬರಿನ. ಒಂದು ಸೈಡ್ ಬಾಣಲಿ ಒಳಗೆ ಎಣ್ಣೆ ಕಾಯಕಿಟ್ಟೀನಿ ರೀ. ಎಣ್ಣೆ ಅದನ್ನು ಎಲ್ಲ ಹದ ಮಾಡಿ ಇಟ್ಕೊಳ್ಳೋ ಮಟ್ಟ ಕಾಯ್ತೈತೆ ಅಂಥೇಳಿ ಎಣ್ಣೆ ಕೂಡ ಹಾಕಿ ಕಾಯಕಿಟ್ಕೊಂಡೀನಿ ರೀ. ನೋಡಿರಿ, ಇದು ಹಿಟ್ಟು ಇಷ್ಟು ರೆಡಿ ಆಗೈತಿ. ಇಲ್ಲೇ ಪಡವಲಕಾಯಿ ಹೆಚ್ಚಿಟ್ಟಿದ್ದು ಇಟ್ಕೊಂಡೇನಿ ರೀ. ಎರಡೂ ಕೂಡ ಇದ್ರೊಳಗೆ ಹಾಕಿ ಮಿಕ್ಸ್ ಮಾಡ್ಕೋತೀನಿ ರೀ. ಈಗ ಸ್ವಲ್ಪ ಸ್ವಲ್ಪ ನೋಡಿಕೊಂಡು ನಮ್ಗೆ ಎಷ್ಟು ಅನುಗುಣವಾಗಿ ನೋಡ್ಕೊಂಡು ನಾವು ಹಾಕ್ಕೋಬೋದು ರೀ. ಅಷ್ಟು ಕೂಡ ಹಾಕಿ ಒಮ್ಮಕ್ಲೆ ಕಲಿಸಿ ಕೂಡ ನೀವು ಒಂದೊಂದು ಹಾಕ್ಬೋದು ರೀ. ಇಲ್ಲ ನೀವು ನೋಡ್ಕೊಂಡು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಕೂಡ ಹಾಕ್ಬೋದು ರೀ. ಅಂದ್ರೆ ಅಷ್ಟಕ್ಕೂ ಹಿಟ್ಟು ಚಲೋ ತಂಗ ಹಿಡಿಬೇಕು ರೀ. ನೋಡಿರಿ, ಈ ರೀತಿ ನಾ ಕಲಸ್ಕೊಂಡೇನಿ ರೀ. ಒಂದೊಂದಕ್ಕೆ ರೌಂಡಾಗಿ ಬಿಡ್ತಾ ಬರ್ಬೇಕು ರೀ. ಏನು ಕಾದೈತೆ ರೀ. ನಾವು ಪ್ರತಿ ಶುಕ್ರವಾರ ಈ ಶ್ರಾವಣದಾಗ ಶುಕ್ರವಾರ ಪೂಜೆ ಮಾಡ್ತೀವಲ್ಲ ರೀ. ಶುಕ್ರವಾರ ಪೂಜೆಗೆ ಪಡವಲ್ಕಾಯಿ ಬೇಕೇ ಬೇಕು ರೀ. ಅದಕ್ಕೋಸ್ಕರ ಪಡವಲ್ಕಾಯಿ ತಂದಿದ್ದಿತ್ತು ರೀ. ಅದಕ್ಕೋಸ್ಕರ ಅದನ್ನು ಬಜ್ಜಿ ಮಾಡಿ ತೋರ್ಸಿದ್ರಾತಂತ ಹೇಳಿ ಮಾಡತ್ತೇನೆ ರೀ. ನೋಡಿರಿ, ಈ ರೀತಿ ನಾನು ಬಿಟ್ಕೊಂಡೇನಿ ರೀ ಬಜ್ಜಿನ. ಸಣ್ಣ ಮೀಡಿಯಮ್ ಲೆವೆಲ್ ಒಳಗೆ ಇಟ್ಕೋಬೇಕು ರೀ ಉರಿನ, ಅಂದ್ರೆ ಗುಳ್ಳಿ ಚಲೋ ತಂಗೆ ಬರ್ಬೇಕು ರೀ. ಸೈಜ್ ಕೂಡ ಏನು ದೊಡ್ಡ ಹೋಗಲ್ಲ ರೀ, ಮೀಡಿಯಮ್ ಲೆವೆಲ್ ಆಗ್ತಾವೆ. ನೀವು ನೋಡಿ ನೋಡಿ ಕಾಟ ಹಾಕೋಬೋದು ರೀ. ಇಲ್ಲ ನಮ್ಗೆ ವಡಾ ಟೈಪ್ ಬೇಕಂದ್ರೆ ಈ ಹಿಟ್ಟು ಇನ್ನೂ ಕೂಡ ಗಟ್ಟಿ ಮಾಡಿ ನೀವು ವಡಾ ಟೈಪು ಇದನ್ನು ಹಾಕೋಬೋದು. ರೌಂಡ್ ಶೇಪು ವಡಾ ಬರ್ತಾವಲ್ಲ ರೀ, ಆ ಶೇಪ್ ಕೂಡ ಬರ್ತಾವೆ ರೀ. ನಾನು ಸ್ವಲ್ಪ ಅಳಕ ಮಾಡ್ಕೊಂಡೇನಿ ರೀ ಹಿಟ್ಟು, ಫುಲ್ ಅಳಕನೂ ಅಲ್ಲ, ಒಂದು ಮೀಡಿಯಮ್ ಲೆಕ್ಕದಾಗ ಮಾಡ್ಕೊಂಡೇನಿ ರೀ. ನೋಡಿರಿ, ಇವಾಗ ಗುಳ್ಳಿ ಬರತ್ತವ್ರಿ ಚಲೋ ತೆಂಗ. ಸ್ವಲ್ಪ ಗುಳ್ಳಿ ಕಡಿಮೆ ಆದ್ವಂದ್ರೆ ಒಂದು ಎರಡು ಬೇರೆ ಹೊಳಸಿ ಹಾಕೋಬೇಕು ರೀ ಅವನ್ನ ಇನ್ನೊಂದು ಸೈಡ್ ಫ್ರೈ ಮಾಡಕ್ಕೆ. ನೋಡಿರಿ, ಎಣ್ಣೆಗ ಕಾಣ್ಸತ್ತವ ಎಷ್ಟು ಮಸ್ತ್ ಅವ ಅಂಥೇಳಿ. ಬಾಯಾಗಿಟ್ರೆ ಕರಗ್ಬೇಕು ರೀ, ಅಷ್ಟು ಕ್ರಿಸ್ಪಿಯಾಗಿ ಬರುತ್ತೆ ರೀ. ನೋಡಿರಿ, ಚಲೋ ತೆಂಗ ಬೆಂದವ್ರಿ, ಕೆಂಪಗಾಗತ್ತಾವ. ಒಂದು ಎರಡು ಮೂರು ಬೇಳೆ ಇದನ್ನ ಈ ರೀತಿ ಹೊಳ್ಳಾಡ್ಸ್ಕೊಂಡು ಕರ್ಕೊಳತ್ತೀನಿ ರೀ. ನೋಡಿ, ಗುಳ್ಳೆಲ್ಲ ಕಡಿಮೆ ಆಗ್ಯಾವ್ರಿ, ಅಂದ್ರೆ ಬೆಂದವಂತ ಚಲೋ ತೆಂಗ ಒಳಗೂ ಕೂಡ ಬೆಂದವಂತ ಅರ್ಥ ರೀ. ಮ್ಯಾಗ ಜೋರು ಉರಿ ಇಟ್ರೆ ಮ್ಯಾಲೆ ಕೆಂಪಾಗಿರ್ತಾವೆ ರೀ, ಒಳಗೆ ಹಸಿ ಬಿಸಿ ಇರ್ತಾವಲ್ಲ ರೀ. ನೋಡಿರಿ, ಚಲೋ ತೆಂಗ ಕೆಂಪಾಗ್ಯಾವ್ರಿ. ಈಗ ಇದನ್ನ ಒಂದು ಬುಟ್ಟಿ ತೊಗೋತೀನಿ ರೀ ಈಗ ನಾನು ನಿಮ್ಗೆ. ನೋಡಿರಿ, ಈ ರೀತಿ ಸಾನಿಗೆ ತೊಗೊಂಡ್ರೆ ಸುತ್ತ ಕರ್ಕರ್ ಅಂತ ಸೌಂಡ್ ಬರ್ಬೇಕು ರೀ. ಮಸ್ತ್ ಬಂದವ್ರಿ. ನೋಡಿರಿ, ಈ ಥರ ಬಂದವ್ರಿ ಬಜ್ಜಿ. ಈ ಪಡವಲ್ಕಾಯಿ ಬಜ್ಜಿನ ಅಂತ ಅನ್ಸಂಗಿಲ್ಲ ರೀ, ತಿನ್ನೋ ಮುಂದೆ ಸುತ್ತ ಟೇಸ್ಟ್ ಅಷ್ಟು ರುಚಿಕರವಾಗಿರ್ತೈತೆ ರೀ, ಅಷ್ಟು ಕ್ರಿಸ್ಪಿಯಾಗಿರ್ತೈತೆ ರೀ. ನೋಡಿರಿ, ಈ ರೀತಿ ಬಂದವ್ರಿ, ಮಸ್ತಾಗ್ಯಾವಲ್ರಿ. ಇನ್ನೊಂದು ಡಬ್ಬಿ ಹಾಕೊಂಡೀನಿ ರೀ. ನೋಡಿರಿ, ಅವನು ಕೂಡ. ಯಾಕಂದ್ರೆ ಇದನ್ನ ಲಾಸ್ಟಿಗೆ ಒಂದು ಸ್ವಲ್ಪ ಸಣ್ಣ ಉರುಳು ಇಟ್ಕೊಂಡು ಚಲೋ ತೆಂಗ ಫ್ರೈ ಮಾಡ್ಕೋಬೇಕ್ರಿ. ಯಾಕಂದ್ರೆ ಪಡವಲ ಸಿಪ್ಪಿ ಪಡವಲ್ಕಾಯಿ ಸಿಪ್ಪಿ ಮ್ಯಾಲಿಂದ ದಿಪ್ಪ ಇರ್ತೈತಲ್ರಿ ಒಂದು ಸ್ವಲ್ಪ, ಅದಕ್ಕೋಸ್ಕರ ಇದನ್ನು ಚಲೋ ತೆಂಗ ಒಂದು ಸ್ವಲ್ಪ ಎಣ್ಣೆಯಾಗ ಫ್ರೈ ಆಗೋ ಮಟ್ಟ ಈ ರೀತಿ ಬೇಯಿಸ್ಕೋಬೇಕ್ರಿ. ಇನ್ನೊಂದು ಡಬ್ಬಿ ಹಾಕೊಂಡಿದ್ನಲ್ರಿ, ಅದನ್ನು ಕೂಡ ಇಲ್ಲಿ ಚಲೋ ತೆಂಗ ಕರ್ಕೊಂಡೇನ್ರಿ ಈಗ ನಾನು. ನೋಡಿರಿ, ಎಷ್ಟು ಸಖತ್ತಾಗಿ ಬಂದಾವಂತೆ padavalakai bajji.
ಅದನ್ನು ಕೂಡ ಇಲ್ಲೊಂದು ಬುಟ್ಟಿಗೆ ಹಾಕೋತೀನಿ ರೀ. ಈಸಿಯಾಗಿ ಮಾಡ್ಬೋದು ರೀ, ಭಾಳ ಏನು ಪದಾರ್ಥನೂ ಹಿಡಿಯಂಗಿಲ್ಲ ರೀ. ಮಸ್ತಾಗಿ ನಮ್ಮ padavalakai bajji ನಿಮಗೂ ಇಷ್ಟ ಆಗಿದ್ರಂದ್ರೆ ನಮ್ಮ ವಿಡಿಯೋನ ಲೈಕ್ ಮಾಡಿರಿ, ಶೇರ್ ಮಾಡಿರಿ ನಿಮ್ಮ ಫ್ಯಾಮ್ಲಿಗೆ, ಫ್ರೆಂಡ್ಸಿಗೆ, ಕಮೆಂಟ್ ಮಾಡಿರಿ ಹೆಂಗೆ ಬಂದೈತೆ ಅಂತ ಹೇಳಿ. ಮತ್ತೆ ಹೊಸ ಹೊಸ ರೆಸಿಪಿ ಮೂಲಕ ಸಿಗ್ತೀನಿ ರೀ. ನಮಸ್ಕಾರ ರೀ ಎಲ್ಲರಿಗೂ.